ಬರೀ ಡೌಗಳು, ಬರೀ ಡೌಗಳು ನಿಂದು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು. ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಯಾಕೋ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ ಟೈಮೇ ಸರಿ ಇಲ್ಲ ಅನ್ಸುತ್ತೆ. ಎಲ್ಲಿಗೆ ಹೋದ್ರೂ ಜನರು ಕ್ಯಾಕರಿಸಿ ಮುಖಕ್ಕೆ ಉಗಿದು ಛೀಮಾರಿ ಹಾಕುತ್ತಿದ್ದಾರೆ. ಇನ್ನು ಆ ವಿಡಿಯೋವನ್ನ ನೋಡಿದ್ರೆ ನಿಜಕ್ಕೂ ನೀವು ಕೂಡ ದಂಗಾಗಿ ಹೋಗ್ತೀರಾ. ಆ ಸಂಪೂರ್ಣ ವಿಡಿಯೋವನ್ನು ನೋಡುವ ಮುನ್ನ ಆದಷ್ಟು ಬೇಗ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ತೊಲಗಲಿ ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ, ಮತ್ತು ನಮಗೆ ಸಪೋರ್ಟ್ ಮಾಡಿ. ಹಾಗೂ ಹಿಂದೂಗಳನ್ನು ಒಡೆದು ಆಳುವ ಕಾಂಗ್ರೆಸ್ನ ಈ ಮನಸ್ಥಿತಿಗೆ ಧಿಕ್ಕಾರವಿರಲಿ ಅನ್ನೋ ಹಾಗಿದ್ರೆ ಜೈ ಹಿಂದೂ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಮೊನ್ನೆಯಷ್ಟೇ ಅಂಬೇಡ್ಕರ್ ಜಯಂತಿಯಂದು ಅಂಬೇಡ್ಕರ್ ಅವರ ಸ್ಮರಣೆ ನೀಡಿದಾಗ ಅದನ್ನು ಸರಿಯಾಗಿ ಇಟ್ಕೊಳ್ಳೋಕಾಗದೆ ಸಿದ್ದರಾಮಯ್ಯನವರು ಕೇವಲ ಫೋಟೋಗಾಗಿ ಪೋಸ್ ನೀಡಿದ್ದಾರೆ. ಇದೇ ಕೆಲಸ ಮೋದಿಯೋ ಅಥವಾ ಯಾವುದೇ ಒಬ್ಬ ಬಿಜೆಪಿ ನಾಯಕರು ಮಾಡಿದ್ರೆ ಅವರನ್ನು ದಲಿತ ವಿರೋಧಿ, ಸಂವಿಧಾನ ವಿರೋಧಿ ಅಂತೆಲ್ಲ ಬಿಂಬಿಸಿ ಬಿಡ್ತಿದ್ರು. ಆದರೆ ಸಿದ್ದರಾಮಯ್ಯನವರು ಒಂದು ಕ್ಷಮೆ ಕೂಡ ಕೇಳಿಲ್ಲ. ಮತ್ತೊಂದು ಕಡೆ ಬ್ರಿಟಿಷರು ಪಾಲಿಸಿದ್ದ ಡಿವೈಡ್ ಅಂಡ್ ರೂಲ್ ಪಾಲಿಸಿಯನ್ನು ಕಾಂಗ್ರೆಸ್ನವರು ಚಾಚೂ ತಪ್ಪದೆ ಪಾಲಿಸಿ ಹಿಂದೂಗಳ ಮಧ್ಯೆಯೇ ಜಾತಿ ಜಾತಿಗಳ ಮಧ್ಯೆಯೇ ತಂದಿಟ್ಟು ತಮಾಷೆ ನೋಡ್ತಿದ್ದಾರೆ. ಉದಾಹರಣೆಗೆ ಜಾತಿ ಗಣತಿಯ ವರದಿ ಪ್ರಕಾರ ಲಿಂಗಾಯತರನ್ನು ವೀರಶೈವ ಲಿಂಗಾಯತ, ಜಂಗಮ ಲಿಂಗಾಯತ, ರೆಡ್ಡಿ ಲಿಂಗಾಯತ, ಬಡಿಗ ಲಿಂಗಾಯತ ಈ ರೀತಿ ಹದಿನೆಂಟು ಭಾಗಗಳನ್ನಾಗಿ ವಿಂಗಡಿಸಿದ್ದಾರೆ. ಇನ್ನು ಬಸವಣ್ಣನವರು ಎಲ್ಲರನ್ನೂ ಒಂದಾಗಿ ನೋಡಿ ಎಂದು ಹೇಳಿಕೊಟ್ಟಿದ್ದರು. ಆದರೆ ಸಿದ್ದರಾಮುಲ್ಲಾ ಖಾನ್ ರವರು ಎಲ್ಲರನ್ನೂ ಬೇರೆ ಬೇರೆಯನ್ನಾಗಿ ತೋರಿಸಿ ಇಡೀ ಕರ್ನಾಟಕದಲ್ಲಿ ಮುಸ್ಲಿಮರೇ ನಂಬರ್ ಒನ್ ಎಂದು ಬಿಂಬಿಸಲು ಹೊರಟಿದ್ದಾರೆ. ಇದಕ್ಕೆ ಜನರೇ ತಕ್ಕ ಪಾಠ ಕಲಿಸಲಿದ್ದಾರೆ. ಇನ್ನು ಸಿದ್ದರಾಮಯ್ಯನವರ ಕತೆ ಹಾಗಿರಲಿ, ಡೆಪ್ಯೂಟಿ ಸಿಎಂ ಆದ ಡಿ ಕೆ ಶಿವಕುಮಾರ್ ಅವರು ಇತ್ತೀಚೆಗಷ್ಟೇ ದೇವಸ್ಥಾನವೊಂದಕ್ಕೆ ಭೇಟಿ ನೀಡಿದ್ದಾರೆ. ಆಗ ದೇವಸ್ಥಾನದಲ್ಲಿದ್ದ ಜನಸಾಗರ ಜೈ ಶ್ರೀರಾಮ್, ಮೋದಿ ಮೋದಿ ಎಂದು ಘೋಷಣೆಗಳನ್ನು ಕೂಗಿದ್ದಾರೆ. ಆಗ ಡಿಸಿಎಂಗೆ ಏನು ಮಾಡಬೇಕೋ ತಿಳಿಯದೆ ತಲೆ ತಗ್ಗಿಸಿಕೊಂಡು ಹೊರ ನಡೆದಿದ್ದಾರೆ. ಜನರ ದುಡ್ಡನ್ನು ಕೊಳ್ಳೆ ಹೊಡೆಯುತ್ತಾ ಎಲ್ಲಾ ಬೆಲೆಗಳನ್ನು ಜಾಸ್ತಿ ಮಾಡುತ್ತಾ ಜನರ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ. ಇದೇ ಜನ ಕೆರಳಿದರೆ ಸಿಎಂ ಮತ್ತು ಡಿಸಿಎಂನ ಹಿಡ್ಕೊಂಡು ಹಿಗ್ಗಾಮುಗ್ಗಾ ಬಾರಿಸೋದ್ರಲ್ಲಿ ಡೌಟೇ ಇಲ್ಲ ಬಿಡಿ. ಇನ್ನಾದರೂ ಇವರು ಬುದ್ಧಿ ಕಲಿಯಲಿ ಎಂದು ಆಶಿಸುತ್ತಾ ಎಲ್ಲಾ ಸನಾತನಿಗಳು ಒಂದಾಗಿ ಹೋರಾಡೋಣ ಎಂದು ಹೇಳುತ್ತಾ ತಪ್ಪದೆ I support Hinduism ಎಂದು ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ನಿಮ್ಮ ನಿಮ್ಮ ವಾಟ್ಸ್ಆ್ಯಪ್ ಗ್ರೂಪ್ಗಳಲ್ಲಿ ಸ್ನೇಹಿತರಿಗೆ ತಪ್ಪದೆ ಶೇರ್ ಮಾಡಿ. ಧನ್ಯವಾದಗಳು.